ಬಬ್ಲು
ತಿಂತೀರಾ ಅಂತೇಳಿ.
ಬಂದರು, ಬೆತ್ತ ಇಟ್ಕೊಂಡು ಬಂದರು.
ನನ್ನ ಹತ್ರ ದೊಡ್ಡ ರಾಕೆಟ್ ಉಂಟು ಬಾಬಾ, ದೊಡ್ಡ ರಾಕೆಟ್ ಉಂಟು, ಚುಚ್ಚಿ ಬಿಡ್ತಾನೆ ಅಷ್ಟೇ.
ಅದು ಅದು ಪೇಪರ್.
ಹಾ ಬಾ ಬಾ, ಏ ಚಿನ್ನಗಿದಾಗ್ತದೆ ಬಾಬಾ.
ಚಿಕನ್ ಒಂದು ಬ್ರೌನ್ ಅಲ್ಲಿ ಬರ್ತಾ ಉಂಟು.
ಹ್ಞೂ, ಬ್ರೌನ್ ಹೇರ್ ಬರ್ತಾ ಉಂಟಲ್ಲ, ಬ್ರೌನ್ ಹೇರ್ ಮಾಡಿ.
ಓ, ಇದು ಮೆಹಂದಿ ಅಕ್ಕಿ.
ಮೆಹಂದಿ ಹಾಕ್ತೇನೆ. ಹ್ಞೂ
ಮೆಹಂದಿನೇ ಬ್ರೌನ್ ಹೇರ್ ಅಲ್ಲ. ನಿಂಗೆ ಜುಟ್ಟು ಕಟ್ಲಿಕ್ಕೆ ಇಷ್ಟೊಂದು ಬೇಕಾ ಚಿಕ್ಕು?
ಅಷ್ಟು ಮೇಲೆ ಎಂತ, ಸರಿ ಇಡಿ, ಕೆಳಗೆ ಇಡಿ. ಈಗ ಉಂಟಲ್ಲ ಅಡುಗೆ ಶುರು ಮಾಡಲಿಕ್ಕೆ ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಬಂದಿದೆ, ಅಂದರೆ ಬಿರಿಯಾನಿ ರೆಡಿ ಮಾಡಲಿಕ್ಕೆ. ಈಗ ಈಗ ಮಧ್ಯಾಹ್ನಕ್ಕೆ ಉಂಟಲ್ಲ ಅನ್ನ ಆಗಿದೆ, ಮತ್ತು ಬೀಟ್ರೋಟ್ ಪಲ್ಯ ಉಂಟು, ನಿನ್ನೆ ಮಾಡಿದ್ದು, ಸೊ ಅದುವೇ ಸಾಕು ಅಂತೇಳಿ.
ಊಟ ಸಹ ಬೇಡ ಇವತ್ತು, ನನ್ನ ಬರ್ಡೇ ಸಹ ಬೇಡ.
ಇಲ್ಲಿ ಉಂಟಲ್ಲ ಇದು ಬಿರಿಯಾನಿಗೆ ರೆಡಿ ಮಾಡಿ ಇಟ್ಟದ್ದು. ಮತ್ತು ಇಲ್ಲಿ ಈರುಳ್ಳಿ ತೆಗೆದಿಟ್ಟಿದ್ದೇನೆ ಕಟ್ ಮಾಡಲಿಕ್ಕೆ, ಇದು ಸ್ವಲ್ಪ ಫ್ರೈ ಮಾಡಲಿಕ್ಕೆ ಉಂಟು. ಹಾಗೆ
ನೀರು ಹಾಕುದೇ ಎಣ್ಣೆ ಹಾಕುದ ನೀನು?
ಎಣ್ಣೆ ಮಾರೈತಿ, ಅದು ಹಾಗೆ ಬರ್ತಾ ಉಂಟು, ನಾನೆಂತ ಮಾಡಲಿ. ಹಾಂ, ಈಗ ಈಗ ಸರಿ ಬಂತು.
ಹಾಕ.
ಕಟ್ಟೋದಿಲ್ಲ ಅಲ್ಲ?
ಇಲ್ಲ ಮಾರ್ರೆ, ಹಾಕು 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 ಮಾರೈತಿ. ಓ ದೇವರೇ, ಈಗಲ ಹಾಕಂತೆ, ತೆಗ್ದಿದ್ದಿ ತಾನೆ, ಹಾಕು.
ಹ್ಞೂ ಭಯ ಆಗ್ತದೆ, ರಟತದೆ.
ಈಗಲ ಹಾಕ, ಈಗ ಎಣ್ಣೆ ಬಿಸಿಯಾಗಿದೆ, ಹಾಕಲ್ಲ. ಓ ದೇವರೇ,
ರಟ್ಟಿದ್ರೆ ಮತ್ತೆ
ಹಾಕು ಮಾರೈತಿ. ನೀ ಸ್ವಲ್ಪ ದೂರವೇ ಹೋಗು, ತೆಗ್ದು ಬಿಸಾಡಬೇಡ ಮತ್ತೆ. ಅಷ್ಟೇ ಹಾಕು ಹಾಕು. ಈಗ ಮಾರೈತಿ, ಹಾಕ ಅಷ್ಟೇ ಅಷ್ಟೇ. ಎಂತ ರಟ್ಲಿಕ್ಕೆ ಅದು?
ಎಲ್ಲ ಹಾಕ್ಬೇಕೆ ಅದು?
ಹಾಂ, ಎಲ್ಲ ಹಾಕು, ಮಿಡ್ಲಿಗೆ ಹಾಕ.
ಹಾಂ,
ಯಬ್ಬೋ, ಎದುರು ಬುಕ್ಕಿಲಿ. ಹಾಂ, ಸಾಕು ಸಾಕು, ಅದು ಸುಕ್ಕಕ್ಕೆ ಬೇಕು.
ಈಗ ಅಲ್ಲಡಿಸುವಾಗ ರಟ್ಟುದಿಲ್ಲವ?
ಹಾಂ, ಎಣ್ಣೆ ನೀರು ನೀರಿನ ಪಸೆ ಉಂಟು. ಎಲ್ಲ ಮಿಡ್ಲಿಗೆ ಮಾಡು. ಹಾಂ, ಅಷ್ಟೇ. ಹಾಂ, ಸಾಕು ಬಿಡು.
ಇಷ್ಟ
ಹ್ಞೂ, ಹಾಂ, ಅಷ್ಟೇ, ಸಣ್ಣ ಸಣ್ಣದು.
ಸಾಕಲ್ಲ? ಅದು ಮೋಸ್ಟ್ಲಿ ಇದು ಅದು ಸೌಟು ತೆಗೆಯುವಾಗಿರ್ಬೇಕು.
ಇಲ್ಲಿ ಉಂಟಲ್ಲ, ಎಗ್ ಬೇಯ್ತಾ ಉಂಟು.
ಇನ್ನೂ ಸಾಕ್ಬೇಕಾ?
ಹಾಂ, ಇನ್ನೊಂದು ಸ್ಪೂನ್ ಹಾಕು. ಮತ್ತು ಇನ್ನು ಇಲ್ಲಿ ಸುಕ್ಕ ರೆಡಿ ಆಗ್ತಾ ಉಂಟು ಅದು.
ಅದೊಂದು ತಿಂಗಳಾದ್ಮೇಲೆ
ಏ ಇಲ್ಲ ಇಲ್ಲ, ನೆಕ್ಸ್ಟ್ ವೀಕ್ ಹಾಕ್ತೇನೆ.
ಎಲ್ಲ ವಿಡಿಯೋ ಖಾಲಿ ಆಗ್ಬೇಕು ಅವಳಿಗೆ. ಆಗ ಇದೊಂದು ಸಿಕ್ಕಿದ್ರೆ ಆಗ್ತಾಳೆ ಮತ್ತೆ ಮಾಡಿ.
ಇಲ್ಲ ಇಲ್ಲ, ನೆಕ್ಸ್ಟ್ ವೀಕ್ ಹಾಕ್ತೇನೆ.
ಸಾಕಲ್ಲ?
ಹಾಂ ಸರಿ, ತಿಂದು ನೋಡಿ ಹೇಳಿ ಹೇಗೆ ಆಗಿದೆ ಅಂತೇಳಿ. ನೋಡಿ ಹೇಳಿ ಅಲ್ಲ, ಚೆಂದಾಗಿದೆ. ಚಾಯ್ ವಾಲಿ.
Yes, this is my style of chai making.
O okay okay.
ತಗೊಳ್ಳಿ ಚಾಯ್.
ಹೌದು, ನಂಗೆ ನೀವು ಮೊದಲೇ ಹೇಳಿದ್ರೆ ನಾನು ನಿಮ್ಮ ಈ ಚೂರಿಯ ಸವಾಸಕ್ಕೆ ಬರ್ತಿರ್ಲಿಲ್ಲ. ಇದು ನನ್ನ ಕೈದು ಪೋರ್ಸಲ್ಲಿ ತುಂಡಾದಾಗೆ ಮಾಡ್ತಾ ಉಂಟು.
ಹಾ, ಇದು ಪೆಲಕಾಯಿ ಎಲ್ಲೇ ದೋಸೆ ಮನ್ಪೆರೆ
ಪೆಟ್ಟು ಮಾಡಿ ಅವನಿಗೆ
ಎಂತ ಅಂತ
ಪೆಟ್ಟು ಕೊಟ್ಟದು, ಅವನಿಗೆ ಪೆಟ್ಟು ಕೊಡುದು, ನಾನು ಅವನಿಗೆ ಪೆಟ್ಟು ಕೊಡುದು.
ಬಬ್ಲುನೊಟ್ಟಿಗೆ.
ಹಾ ಇಲ್ಲಪ್ಪ,
ನಾನು ಕಾಲ್ ತೊಳೆದು ಬರ್ತೇನೆ ಫಸ್ಟ್.
ಮೀಲ ಅಲ್ಲಿ ನೀರುಂಡು.
ನೀ ಬರುದಿಲ್ಲ, ನೀ ಬರುದಿಲ್ಲ.
ಅಲ್ಲೇ ಇಡಿ, ಬರ್ತೇನೆ ನಾನು. ನಾನು ಮಾತಾಡಿದ್ದು.
ಹಾಗೆ ಇರ್ತೇನೆ ಆಯ್ತಾ, ವಿಷಯ ನನಗೆ ಕಳಿಸ್ತೇನೆ.
ಬೆವರುದು ನೋಡಿ ನನಗೆ ಪಾತ್ರೆ ತೊಳಿಸಿ ತೊಳಿಸಿ.
ಫ್ಲಾಶ್ ಬರ್ತದೆ ಅಂತ.
ಆಮೇಲೆ ಚಪಾತಿ ಕಲಿಸ್ಬೇಕು ನಿಮ್ಮ ಹತ್ರ ವಿಡಿಯೋದಲ್ಲಿ ಚಮಚ ಕೊಡಿರಿ ನೋಡಿ, ಇದು ನಿಮ್ಗೆ ಹಾಕುದು ನಾನು. ಇವರ ಕೆಲಸ ಉಂಟಲ್ಲ ಒಂದೊಂದು ವಿಡಿಯೋ ಆನ್ ಉಂಟಾ? ಇಲ್ಲ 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 ಅಲ್ಲ.
ಆ ವಿಡಿಯೋ ಮಾಡಿದ್ರೆ ಹಾಗೇನೆ.
ಚಪಾತಿ ತೋಜಲೆ, ಚಪಾತಿ ತೋಜಲೆ.
ಇದು ಎಂತ ಕಾವ್ಯ ಚಪಾತಿ
ಅಯ್ಯೋ,
ಕೇಳ್ಬೇಕು ವಿಡಿಯೋದಲ್ಲಿ.
ಅಷ್ಟು ಜೋರು ಹೇಳುದು ಅದಕ್ಕೆ. ಓಕೆ,
ಪುಂಡಿ ಮಾಡ್ಕೊಡ.
ಎಷ್ಟಾಯ್ತು ಈಗ?
ಎಷ್ಟಾಯ್ತು ಗೊತ್ತಿಲ್ಲ, ಎಣಿಸ್ಲಿಲ್ಲ.
ನಾನು ಉಂಡೆ ಮಾಡುದು.
ಹೌದು, ನೀವು ಉಂಡೆ ಮಾಡುದು ಕಾಣ್ತದೆ ನನಗೆ ಸಹ. ಯಾ, ಅದೆಲ್ಲ ಏನು ತಿನ್ನುದಿಲ್ಲ ಅಲ್ಲ, ತೊಂದರೆ ಇಲ್ಲ.
ಆ?
ಅದೆಲ್ಲ ಎಂತ ತಿನ್ನುದಿಲ್ಲ ಅಲ್ಲ, ತೊಂದರೆ ಇಲ್ಲ.
ಎದುರುದು ಎದುರು.
ಎಲ್ಲಿ ಎಲ್ಲಿ ನೀವು ಹೋಗ್ತೀರಲ್ಲ ಒಳಗೆ, ನಂಗೆ ಕೂಡ ಕೊಡಿಯಾ?
ಹಾ, ಹೋಗ್ತೇನೆ.
ಹೇಳ್ಬೇಡ್ವಾ? ನಾನು ಸಹ ಬಲೂನ್ ಓದಿದ್ದೇನೆ.
ಹ್ಞೂ, ಮತ್ತೆ
ಗೇಮ್ ಬಿಡ್ಬೇಕಿತ್ತಲ್ಲ ಬಲೂನ್ ಓದುದು.
ಹಾಂ ಹೌದು.
ಅದ್ಯಾರ ಸುಂದರ
ಒಳಗೆ ಕಾಣ್ತಾ. ಒಂದು ನಿಮಿಷ ನಿಲ್ಲಿ, ಯಾವುದು
ಫೋಟೋ ನನ್ನ ಹತ್ರ ಈಗ ಕೂಡ ಕೊನೆಯಲ್ಲಿ ಬಲೂನ್ ಇಟ್ಟದ್ದು ಆ ಬರ್ಡೇಗೆ ಅದೇ ಹಾಕುದು. ಡಿಸೆಂಬರ್ ಯಾವಾಗ ಬರ್ತಾರೆ ಅಂತ ಕಾಯುದು.
ಅಂಟುದಿಲ್ಲ ಅಂತಲ್ಲ.
ಯಾವ್ದದು?
ಇದೇನಾಗದೆ ನೋಡಲ್ಲಿ.
ಒಂದು ಎಲ್ಲೋ ಕಲರ್ ಪತ್ತೊಂಬಲ್ಲ ಮಾಡ್ಬಾರ್ದು.
ನೈಸ್ ಯಬ್ಬೂ.
ಇದಿಲ್ವಾ ಜ್ಯುವೆಲರಿ ಕುತ್ತಿಗೆಗೆ?
ತರದಿಲ್ಲಿ ಕಣ್ಣಿಗೆ.
ಜಾಗ ಉಂಟಲ್ಲ.
ಏ ಸಾಕುದೆ, ಸಾಕು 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 ಸಾಕು.
ಸಾಕಾ? ಚೆನ್ನಾಗದ?
ಹಾಂ
ಅಂಶಿ.
ಒಂದು ನಿಮಿಷ ನಿಲ್ಲಿ.
ನೀವು ಇದೆಲ್ಲಿಗೆ ಹಾಕುದು?
ಅಮ್ಮು, ಎಂತ ಬೇಕು ಎಂತ ಬೇಕು?
ಅದಕ್ಕೆ
ಕಾಡಿಗೆ ಬೇಕಾ?
ವೆಯ್ಟ್, ಇದು
ಮಮ್ಮಿ.
ಕಣ್ಣು ಮುಚ್ಚಲಿಕ್ಕಿಲ್ಲ.
ಮುಚ್ಚಬಾರ್ದು. ವೈರಲ್ ಮಾಡಿ ಯಾರು ಬರುದಿಲ್ಲ ಅಲ್ಲ ಈಗ.
ಸಣ್ಣದು ಎಲ್ಲದೆಲ್ಲ
ಆಗ ಆಗ ಎಂತ ಹೇಳಿದ್ದು?
ನಾಲ್ಕು, ಐದು, ಆರು, ಬಾರೋ, ಏಳು, ಎಂಟು, ಎಂಟು.
ಸೆಲ್ಫಿ ಅಲ್ಲ ಇದು, ವಿಡಿಯೋ.
ಎಂಟು. ಅವರ ಅಮ್ಮ ಸಹ ಬರ್ತಾರಲ್ಲ, ಎಂಟು.
ವಿಡಿಯೋ ಪರವಾಗಿಲ್ಲ, ವಿಡಿಯೋದಲ್ಲಿ ಹಾಗೆ ಮಾಡು.
ಹಾಯ್ ಮಾಡು.
ಅದು ಒಳ್ಳೆದೊಂದೆಲ್ಲ ಮಾತ್ರ ಎಡಿಟ್ ಮಾಡಿ ಆಯ್ತಾ?
ಹಾಯ್.
Okay okay okay.
ಸುಂದರಿ.
ಇನ್ನೊಂದು. ಹಾ, ಓಕೆ ಓಕೆ, ಇನ್ನೊಂದ್ಸಲ.
ಹಸಿನಿ ಹಸಿನಿ ಸ್ಟಾರ್ಟ್ ಸ್ಟಾರ್ಟ್.
ಇನ್ನೊಂದು ಶೇರ್, ಇನ್ನೊಂದು ಶೇರ್ ನೋಡ ನೋಡ.
ಬಾರೋ.
ಬಾರೋ ಓಯ್.
ಈ ಪೋಸ್ ಒಂದು ಬೇಕಿತ್ತು.
ಯಾವ್ದು ಯಾವುದು?
ನೋಡಿ
ಹ್ಮ್, ಮಾಡಿ.
ಇಲ್ಲಿ ಬಡ್ಡೆ ತೆಗೀರಿ, ಬಡ್ಡೆದು.
ಬನ್ನಿ ಬನ್ನಿ, ಸಾಕಿನ್ನು ಬನ್ನಿ.
See on a berry go start. Sona lazy lazy. He was a crazy. Sona la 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 la.
ಲಲ್ಲ ಲ ಲ ಲ, ಚಂದ ಆಯ್ತು.
ಫ್ಯಾನ್ ಸಾಕಾಗಲ್ಲ ನೋಡು.
ಆಯ್ತಾಯ್ತು.
ಹಾ, ಬಂದಿರ ಸ್ವಲ್ಪ.
ಚಂದ ಕಾಣ್ತಾರೆ. ಶ್ರೇಯಾನ್ ಬಾಬಾ, hi.
ನಮ್ಮದೊಂದು ರಿಸರ್ಚ್.
Hi guys, hi guys,
ಸ್ಟಾಫ್ನಕ್ಲೆ ಮಾತ್ರ ಎಂತೆಲ್ಲ ಗೊತ್ತಲ್ಲ.
ಒಂದು ನಮ್ಮದ Research research.
ಹಾ,
hi hi.
Guys, pose.
ಏ ಆಯ್ತಾ ಬುಡ್ನಿ ನೋಡಿ ಹಿಡ್ದದು, ಅಕ್ಕ ನೋಡಿ ಹಿಡ್ದದು.
Guys, pose time. Guys, guys, guys.
ಹಾ, ಹೀಗೆ Bablu.
ಹಾ, ಹಾಗೆ. ಎಸ್ ಎಸ್ ಎಸ್.
ರುಚಿ.
ಹಾ.
Smile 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 smile
ನಾ ಫೋಟೋ ತೆಗಿತೇನೆ.
Smile.
smile. ನಗಡಿ ನಗಡಿ.
ಶಾ.
ಇರಲಿ ಇರಲಿ ಪಾದ ಅವನು ಎಂತದೋ.
ಅದು ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ. ಹಾ, ಚಿನ್ನ
ಅವನಿಗೆ ಎರಡ ಮೂರು ಅಂತ ಡೌಟ್ ಉಂಟು.
ಅಂಶ. ಹಾ, ಯಾವ
ಹಾ.
ಎದುರು ಬರಡಿಯೇ.
ಕೈ ಹಾಕಿ. ಹಾ, ಹಾಗೆ ಹಾಗೆ.
ಹಾ.
ಅಷ್ಟು ಬೇಡ, ಒಂಚೂರು ಒಂಚೂರು ಒಂಚೂರು.
Happy birthday to you. May the good God bless you. May the good God bless you. May the good God bless you, Manasi. Happy birthday to you.
Spoon ತರ್ತೇನೆ, ಸ್ಪೂನ್ ತರ್ತೇನೆ.
ಶ್ರೇಯ ಮಾಡ್ತೇನೆ.
ಇಲ್ಲ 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 ಇಲ್ಲ, ನಾನು ಒಬ್ರೊಬ್ರಿಗೆ ಕೊಡ್ತೇನೆ, ಅದನ್ನೇ ಕೊಡ್ತೇನೆ.
ಅಲ್ಲ ಅಲ್ಲ, ಫುಲ್ ಮೆಲ್ಟ್ ಆಗಿದೆ. ಅಲ್ಲ, ಬೇಡ, ಕಟ್ಟೆ ಮಾಡಿ ಕೊಡುವಲ್ಲ.
ಅಲ್ಲಲ್ಲ, ಇಷ್ಟು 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 ತಗೊಂಡ್ರಾಯ್ತು.
ಹೀಗೆ ಪೊಟಕ್ಕೆ ಉಂಟಾ?
ತುಂಬಾ
ಟಿಶ್ಯೂ ಪೇಪರ್ ಕೊಡು.
ತಗೊಳ್ಳಿ.
ಅದು ಇಟ್ಟು.
ಇಶಾಮಿ ಬಾಬಾ, ಯಾಕೆ ಕುತ್ತಿಗೆ ಮೇಲೆ ಮಾಡಿದ್ದು? ಹಾ, ಕೆಳಗೆ ಮಾಡಿ, ಕೆಳಗೆ ಮಾಡಿ.
ಫೋಟೋಗ್ರಾಫರ್ ನಮ್ಮ ಮನೆಯದ್ದು, ಕಡಿಮೆದ್ದು ಫೋಟೋಗ್ರಾಫರ್.
ಶ್ಯಾ. ಒಂದ್ ನಿಮಿಷ, ಒಂದ್ ನಿಮಿಷ, ಅರ್ಜೆಂಟ್ ಇವರಿಗೆ ಒಂದು.
ಎಂತ ಪಾಲು
ಅದೆಲ್ಲ.
ಇವರು ಇಲ್ಲಿ
ಬಲೆ.
ಅದೀಗ
ಬರ್ತೀರಾ? ಇಡೀ ನೋಡು ಅರ್ಜೆಂಟ್.
ಏ ಪೂಜೆ,
ಏನು?
ಅವು ಪ್ಯಾಂಟ್ ಪಾಡ್ಲೆಕ್ಕ ಅವೆಲ್ಲ ಪಾಡ್ಲೆ, ಇದು ಗಾಳಿ ಬರ್ಬ.
ನನ್ನದು ನನ್ನದು ಓಪನ್.
ಓ.
ನಂದು ಓಪನ್ ಮಾಡು, ನಂದು ಓಪನ್ ಮಾಡು.
ಇದು ಇಲ್ಲಿಂದ ಅಲ್ಲಿ.
ಅವು ಬಿಡ್ಚಿ ಮೂಲಿ ಯಾವ ಇದು ಇದು ದಮ್ ಕಂಡರ.
ಅಲರ್ಜಿ ಜಾಸ್ತಿ ಋತ್ವಿಕಿಗೆ ಕೊಡಿ.
ಆಯ್ತು.
ಓಯ್
ಓ ಟೆಡ್ಡಿ ಬೇರ್, ಏ ಟೆಡ್ಡಿ ಬೇರ್ ಚಂದ ಉಂಟು.
ಅವಳ ಡ್ರೆಸ್ಸಿಗೆ ಮ್ಯಾಚ್ ಉಂಟು.
ಹೌದಲ್ಲ, ಡ್ರೆಸ್ಗೆ ಮ್ಯಾಚ್ ಉಂಟು.
ಆಯ್ನ ಮೊನೆ ತುಲೆ.
ದೊಡ್ಡ ಕತೆ.
ಓ ಇದು ಮನಸ್ಸಿಗೆ ವಾವ್ ಚಂದ ಉಂಟು.
ಅವಳು ನೈಟ್ ಡ್ರೆಸ್ ಖಾಲಿ ಇಷ್ಟೇ ಇದು ಆಯ್ತಾ?
ಎಲ್ಲ ರೆಡ್ಡೆ ಬಂದಿದೆ.
ಎಲ್ಲ ರೆಡ್ಡೆ ಬಂದಿದೆ ಇವತ್ತು. ಚಿಕ್ಕ ಓ ಹಾಗೆ ಚಂದ ಉಂಟು, ಚಂದ ಉಂಟು.
ಅದು ಇನ್ನು ಸೆಕೆ ಅಲ್ಲ.
ಜೋರ ತಗೊಬರ್ತದೆ.
ಯಾವ
ತಿನ್ನಿ.
ಯಾವತ್ತ ಏ ಯಾರದು?
ಒಂದು ಕಚಂಬರ್ ಪಾಡೋಡ.
ಸಾಕಂತೆ. ಬಾಬು ಎಂತ ಬೇಕು? ಹಾ, ಏನು ಪಾಡುಂಟು?
ಎಲ್ಲ ತಿನ್ನಿ.
ಏನು ಪಾಡುಂಟು? ಎಲ್ಲ ಎಲ್ಲ ಪೂರ್ತಿ ಪ್ಲೇಟ್ ಪೂರ್ತಿ ಖಾಲಿ ಮಾಡಬೇಕು. ಎಲ್ಲರೂ ಸಹ ಒಂಚೂರು ಸಹ ಬಿಡ್ಲಿಕ್ಕಿಲ್ಲ.
ಚಪಾತಿ ಕೊಡೆ.
ಬಿಡ್ಲಿ.
ಬಾರಿ ಖುಷಿ ಆಗ್ತದೆ.
ಹಾ, ಭಾರಿ ಖುಷಿ.
ಬಿಡು ಬಿಡು. ಒಂದು ಒಂದು
ನಾನು ನೋಡ್ತೇನೆ
ಬಾಯ್.
ಈಗ ಈಗ ಅವ ಚಪ್ಪಲ್ ಹಾಕುದು ನೋಡಲ್ಲಿ ಕೂತ್ಕೊಂಡು. ಅವನು ಅಲ್ಲಿ ಪಾರ್ಕಲ್ಲಿ ಸಹ ಹಾಗೆವೇ, ಹಾ ಅಲ್ಲಿ ಸಹ ಹಾಗೆವೇ ಓಡಿಕೊಂಡು ಬರ್ತಾರೆ, ಕೂತ್ಕೊಳ್ತಾರೆ ಕೆಳಗೆ, ಅವರ ಚಪ್ಪಲ್ ಅವ್ರು ತೆಗಿಬೇಕು, ನೀಟಲ್ಲಿ ಇಡಬೇಕು, ಮತ್ತೆ ಆಡ್ಲಿಕ್ಕೆ ಹೋಗ್ಬೇಕು, ಹಾಗೆವೇ.
ಅವರೇ ಹಾಕೊಳ್ಳೋದು. ಓಯಬ್ಬ.
ಎಷ್ಟು ವ್ಯವಸ್ಥೆ ನೋಡಿ ಬಾಬಾ.
ಶಿಯನ್ ಬಾಬಾ ಬಾಯ್ ಬಾಯ್ ಬಾಯ್.
ಶಿಯಾನ್ ನಂಗೆ ಬಾಯ್ ಮಾಡಿ, ಬಾಯ್. ಇಲ್ಲಿ ನೋಡಿ ಶಿಯಾನ್, ಶಿಯಾನ್ ಬಾಬಾ.
The next day.
ಎಷ್ಟು
Six six.
ಎಲ್ಲಲ್ಲ
ಹಾ ಹತ್ತಿ ಹತ್ತಿ. ಇದು ಚಂದ ಉಂಟು.
ನೋಡು, ಇದೇ ಆಗ್ತದೆ ನೋಡ, ಟ್ರೈ ಮಾಡಿ ಒಂದ್ಸಲ ನೋಡ, ಇಲ್ಲದ್ರೆ ಬೇರೆ ತಗೊಳ್ಳ. ಕೂತ್ಕೊಳ್ಳಿ. ಹಾ, ಇದು ಒಳ್ಳೇದಲ್ಲಪ್ಪ, ಇದು ಚಕ್ರ ವೀಲೆಲ್ಲ ಉಂಟು, ಅಡ್ಡ ಬೀಳುದಿಲ್ಲ ಅದು. ಯಾವುದಂತ ಹೇಳಿ ಬಾಬಾ.
ಹೇಳಿ, ನಿಮ್ಗೆ ಯಾವುದು ಬೇಕು? ಯಾವ್ದು ಸಹ ಬೇಡವಾ? ಹೋಗುದಾ ಮನೆಗೆ ಹಾಗಾದ್ರೆ? ಚಿನ್ನು, ಚಿನ್ನು, ಯಾವುದು ಬೇಕು? ಆಯ್ತು, ನಿಮ್ಗೆ ಯಾವ್ದು ಬೇಕಾದ್ರೂ ತಗೊಳ್ಳಿ. ಅದು ಪಿಂಕ್ ಬೇಡ, ನಿಮ್ಗೆ ಯಾವ್ದು ಬೇಕಾ ತಗೊಳ್ಳಿ.
What boys, one girls.
ಇವು ಬೇಡಪ್ಪ, ಅದೇ ತಗೊಳ್ಳಿ ಅದು ಪೆಟ್ರೋಲ್. ನೋಡು, ಇದಕ್ಕೆ ಕುತ್ಕೊಳ್ಳಿ, ಸ್ಪ್ರೇ ಮಾಡಿ. ಅದೇ ಅದೇ ಅದೇ.
ಇದಕ್ಕೊಂದು ಸ್ಟ್ಯಾಂಡ್ ಹಾಕಿ.
ರಬ್ಬರ್
ರಬ್ಬರ್ ಗೋಲ್ಡ್
ರಬ್ಬರ್.
ಹಾ, ಗೆತ್ತು ಮುಳ್ಳು ನಿಂಚೆ ಮುಳ್ಳು ಗೆತ್ತಲ ಸರ್, ಗೆತ್ತು ಚಾರ್ಜ್ ಮಾಡ್ತೀನಿ. ಬನ್ನಿ, ಫೋಟೋ ತೆಗಿ.
ನಾನೀಗ ಹೋಗಿ ಆಟ ಆಡ್ತೇನೆ, ಮನೆಗೆ ಹೋಗಿ ಆಟ.
ನೀ ಕೂತ್ಕೊಳ್ತೀಯಾ?
ಹ.